ಕೇರಳ ಮಹಾಮಾಂತ್ರಿಕರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ನಿಮ್ಮ ಮುಂದಿನ ಭವ್ಯ ಭವಿಷ್ಯವನ್ನು ಫೋನಿನಲ್ಲೇ ತಿಳಿಸುವ ಮಹಾದೈವಜ್ಞ, ಮಾಂತ್ರಿಕ ಶಕ್ತಿಗಳ ಮಹಾಸಿದ್ಧಿ ಪುರುಷ. ಇಷ್ಟಪಟ್ಟವರು ನಿಮ್ಮವರಾಗಬೇಕೇ? ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆ, ಸಂತಾನ ಸಮಸ್ಯೆ, ಮದುವೆ ವಿಳಂಬ, ವಿದ್ಯೆ, ಉದ್ಯೋಗ, ಆರೋಗ್ಯ ಸಮಸ್ಯೆ, ಹೀಗೆ ನಿಮ್ಮ ಸಮಸ್ಯೆಗಳು ಯಾವುದೇ ಆಗಿದ್ದರೂ ಪುರಾತನ ರುದ್ರಿಣಿ ದೈವೋಚ್ಚಾಟನಾ ಪೂಜೆಯಿಂದ, ಮಾಂತ್ರಿಕ ತಾಂತ್ರಿಕ ವಿದ್ಯಾಶಕ್ತಿಗಳಿಂದ, ಅಷ್ಟಮಂಗಳ ದಿಗ್ಬಂಧನ ಪೂಜಾ ವಿಧಿವಿಧಾನಗಳಿಂದ, ಯಂತ್ರತಂತ್ರಗಳ ಶಕ್ತಿಯಿಂದ ಕೇವಲ 2 ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಹಿಂದೆ ಸಂಪರ್ಕಿಸಿ.
ಶುಭೋದಯ ವೀಕ್ಷಕರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ನೀವು ಅಂದುಕೊಂಡಂಥ ಕೆಲಸ ನೆರವೇರಲಿ. ಅದು ಯಾವುದೇ ಇರ್ಬೋದು, ಯಾವಾಗ ಆಗಿರ್ಬೋದು, ನೀವು ಇಷ್ಟಪಟ್ಟ ವ್ಯಕ್ತಿಯಾಗಿರಬಹುದು ಅಥವಾ ಒಂದು ವಸ್ತುವಾಗಿರಬಹುದು ಅಥವಾ ನಿಮ್ಮಿಂದ ದೂರ ಹೋಗಿರುವಂಥ ಯಾರೇ ಆದರೂ ನಿಮ್ಮಂತೆ ಆಕರ್ಷಣೆ ಆಗುತ್ತಾರೆ ಈ ಒಂದು ಆಕರ್ಷಣೆ ತಂತ್ರವನ್ನು ಮಾಡುವುದರಿಂದ. ಹೌದು ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ನೀವು ಆಕರ್ಷಿಸಬೇಕಾದಂಥ ವ್ಯಕ್ತಿ ನಿಮ್ಮನ್ನು ಆಕರ್ಷಿಸುತ್ತಾರೆ. ಅದು ಹೇಗೆ ಮಾಡಬೇಕು ತಿಳಿಯೋಣ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಟಚ್ ಮಾಡಿ. ಇಂದಿನ ನಾನು ಒಂದು ಲಿಂಬೆಹಣ್ಣನ್ನು ತೆಗೆದುಕೊಂಡು ಆಕರ್ಷಣೆ ತಂತ್ರವನ್ನು ಮಾಡುತ್ತೇನೆ. ಒಂದು ಲಿಂಬೆಹಣ್ಣಿನ ಮೇಲೆ ನೀವು ಇಷ್ಟಪಟ್ಟ ವ್ಯಕ್ತಿಯ ಹೆಸರನ್ನು ಬರೀಬೇಕಾಗುತ್ತೆ. ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಈ ಒಂದು ತಂತ್ರವನ್ನು ಮಾಡಿ. ನಂತರ ವೀಕ್ಷಕರೇ, ಮೊಳೆಯನ್ನು ತೆಗೆದುಕೊಳ್ಳಬೇಕು. ಈ ಒಂದು ಮೊಳೆಯನ್ನು ನೀವು ಆ ಲಿಂಬೆಹಣ್ಣಿಗೆ ಚುಚ್ಚಬೇಕಾಗುತ್ತೆ. ಚುಚ್ಚುವಾಗ ಈ ಒಂದು ಮಂತ್ರವನ್ನು ಪಠಿಸಿ ಆ ಒಂದು ಲಿಂಬೆಹಣ್ಣಿಗೆ ಮೊಳೆಯನ್ನು ಚುಚ್ಚಿ. ಇದಾದ ನಂತರ ಆ ಒಂದು ಲಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಿ ನೀವು ಅರಳಿ ಮರದ ಬುಡದಲ್ಲಿ ಎಲ್ಲಾದರೂ ಚುಚ್ಚಿ ಬರಬೇಕು. ಅಂದರೆ ಆ ಒಂದು ಚುಚ್ಚಿರುವಂಥ ಲಿಂಬೆಹಣ್ಣಾಗಿರ್ಬೋದು ಅಥವಾ ಮೊಳೆಯಾಗಿರ್ಬೋದು, ಯಾವುದು ಬೇರೊಬ್ಬರಿಗೆ ಕಾಣಬಾರದು. ಆ ರೀತಿಯಲ್ಲಿ ಅರಳಿ ಮರದಲ್ಲಿ ಚುಚ್ಚಿ ಬರಬೇಕು. ಹೀಗೆ ಚುಚ್ಚುವುದರಿಂದ ನೀವು ಇಷ್ಟಪಟ್ಟ ವ್ಯಕ್ತಿಯ ಮನಸ್ಸು ಚುಚ್ಚಿದ ಹಾಗೆ ಆಗುತ್ತೆ. ಆ ವ್ಯಕ್ತಿ ಮತ್ತೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾರೆ. ಇದರ ಬಗ್ಗೆ ನಿಮಗೆ ಮಾಹಿತಿ ಬೇಕಾದಲ್ಲಿ ಕಾಲ್ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.